Hi friends, welcome to my channel Khushi forever. ಇದು ನಾವು ತಿರುಪತಿಗೆ ಹೋಗಿದ್ದ ಫುಲ್ ವೀಡಿಯೋನ ನಾನೀಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಲೆಂತ್ ಇತ್ತು, ಶಾರ್ಟ್ ಮಾಡಾಕ್ತಾಯಿದ್ದೀನಿ. ಇದು ತಿರುಪತಿಗೆ ಹೋಗಿದ್ದ ದಿನದ ವೀಡಿಯೋ. ನಾನು ಊರಲ್ಲೇ ಎಲ್ಲ ಕಿಟ್ಟೆಲ್ಲ ರೆಡಿ ಮಾಡಿಕೊಂಡು ನಮ್ಮ ತಾಯಿ ಮನೆಗೆ ಮೈಸೂರಿಗೆ ಬಂದೆ. ಮೈಸೂರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಬಂದ ತಕ್ಷಣ ನಮ್ಮ ಅಕ್ಕ ಅವರೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ರು. ನಾನು ಬಂದು ಬಾತ್ ಮಾಡಿದೆ. ಯಾಕಂದರೆ ನೈಟು ಬೆಂಗಳೂರಲ್ಲಿ ಸ್ವಲ್ಪ ಹೊತ್ತು ಸ್ಟಾಪ್ ಕೊಡ್ತಾರೆ. ನಾವು ಹೊರಗಡೆ ತೊಗೊಂಡು ತಿನ್ನೋದಕ್ಕಿಂತ ಒನ್ ಟೈಮ್ ಆದರೂ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ ಅಂದ್ಬಿಟ್ಟು ಬಾತ್ ಮಾಡಿದ್ದೆ. ನೋಡಿ, ಬಾತೆಲ್ಲ ರೆಡಿ ಆಗ್ತಾಯಿದೆ. ಅದನ್ನೆಲ್ಲ ಎಲ್ಲ ರೆಡಿ ಮಾಡಿ ಟಿಫನ್ ಕೇರಿಗೆಲ್ಲ ಹಾಕಿ ರೈಲ್ವೆ ಸ್ಟೇಷನ್ಗೆ ಬಂದು, ನಾವು ಹೋಗಿದ್ದು 5 ಗಂಟೆ ರೈಲ್ಗೆ. ಒಂದು 4, 4:15ಗೆಲ್ಲ ರೈಲ್ವೆ ಸ್ಟೇಷನಲ್ಲಿತ್ತು. ಇನ್ನೂ ಸ್ವಲ್ಪ ಜನ ಬರೋದ್ರಲ್ಲಿದ್ದರು. ಹಾಗೆ ಒಬ್ಬೊಬ್ಬರು ಜಾಯ್ನ್ ಆದರು. ನಾವು ಒಟ್ಟು 30 ಜನ ಹೋಗಿದ್ವಿ, ಮಕ್ಕಳು ಎಲ್ಲ ಸೇರಿ. ನೋಡಿ, ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಅಲ್ಲೆಲ್ಲ ಫೋಟೋ ವೀಡಿಯೋ ಎಲ್ಲ ತಗೊಂಡು, ನೋಡಿ, ತಿರುಪತಿ ಟ್ರೈನ್ ಬಂತು. ಬಂದ ತಕ್ಷಣ ಎಲ್ಲರೂ ರೆಡಿಯಾಗಿ ನಿಂತಿದ್ದು, ಕಿಟ್ಟೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಬಂದ ತಕ್ಷಣ ರೈಲ್ ಹತ್ತಿದೋ. ನಮ್ಮ ಸೀಟಲ್ಲಿ ಸುಮಾರು ಜನ ಚಾಮರಾಜನಗರದಿಂದನೇ ಕೂತ್ಕೊಂಡು ಬಂದ್ಬಿಟ್ಟಿದ್ರು. ಅವ್ರಿಗೆಲ್ಲ ಹೇಳಿ, ಇದು ರಿಸರ್ವೇಷನ್ ಬೋಗಿ ಅಂತೆಲ್ಲ ಹೇಳಿ ಅವ್ರನ್ನೆಲ್ಲ ಎದ್ದೇಳಿಸಿ ನಾವೆಲ್ಲ ಕೂತ್ಕೊಂಡು. ನೋಡಿ, ಇದು ರೈಲಲ್ಲಿ ಕೂತಿರೋದು ಹೋಗಬೇಕಾದ್ರೆ ತಿರುಪತಿಗೆ. ನಾವು ಸ್ಲೀಪಿಂಗ್ ಕೋಚ್ ಮಾಡಿಸಿದ್ದು, 3 ತಿಂಗಳಿಂದನೇ ರಿಸರ್ವೇಷನ್ ಮಾಡಿಸಿದ್ದು. ಇದು ಬೆಳಗಿನ ಜಾವ ಮಾರನೇ ದಿನ 4 ಗಂಟೆ ತಿರುಪತಿ ತಲುಪೋದು ಸ್ವಲ್ಪ ಹೊತ್ತಿದೆ ಅನ್ನುವಾಗ ಈ ವಿಡಿಯೋ ಮಾಡಿರೋದು. ಇನ್ನೇನೋ ಇಳಿತಿದ್ದೀವಿ ಅನ್ನುವಾಗ ನೋಡಿ ತಿರುಪತಿ ಸಿಕ್ತು. ತುಂಬ ಚೆನ್ನಾಗಿತ್ತು. ನೋಡಿ, ತಿರುಪತಿಯಿಂದ ಟ್ರೈನ್ ಇಳ್ದು ನಾವು ಸ್ಪೆಷಲ್ ಟಿಕೆಟು ದರ್ಶನದ್ದು ತಗೋಬೇಕಾಗಿತ್ತು. ಅದನ್ನೆಲ್ಲ ತಗೊಂಡು ನಮಗೆ ಮಾರನೇ ದಿನ ಬೆಳಗಿನ ಜಾವ ಎಷ್ಟು 3 ಗಂಟೆಗೆ ಸಿಕ್ಕಿದ್ದು ನಮಗೆ ದರ್ಶನ ಟಿಕೆಟು. ಈಗ ನಾವು ಮೇಲೆ ಹೋಗ್ತಾ ಇದ್ದೀವಿ, ತಿರುಪತಿ ಬೆಟ್ಟ ಹತ್ತುತ್ತಾ ಇದ್ದೀವಿ ನಾವೀಗ. ಬೆಟ್ಟ ಹತ್ತಬೇಕಾದ್ರೆ ಕತ್ಲೆಯಲ್ಲಿ ತುಂಬ ಚೆನ್ನಾಗಿತ್ತು, ತಂಪಾಗಿತ್ತು ನೇಚರೆಲ್ಲ. ನೋಡಿ, ಶಂಕುಚಕ್ರನಾಮ ಅಲ್ಲಿ ಟ್ರೈನಲ್ಲಿ ತುಂಬ ಪ್ರಯತ್ನ ಪಟ್ಟೆ, ಸರಿಯಾಗಿ ಕ್ಲಿಯರಾಗಿ ಬರಲಿಲ್ಲ. ಇಲ್ಲಿ ಮಧ್ಯದಲ್ಲಿ ಚೆಕ್ಕಿಂಗ್ ಮಾಡ್ತಾರೆ, ಅಲ್ಲಿ ಮಾಡಿದ್ದು ಅದು ವೀಡಿಯೋ. ಇದು ಮಾರ್ನಿಂಗು ಒಂದು ಸ್ವಲ್ಪ ಬೆಳಕಾಗ್ತಿತ್ತು, ಆಗ ಇದು ವೀಡಿಯೋ ಮಾಡಿದ್ದು ಬೆಟ್ಟ ಹತ್ತಬೇಕಾದ್ರೆ. ಈಗ ತಲುಪ್ತೋ ತಿರುಪತಿನ ನೋಡಿ. ಈಗ ಹೋದ್ಮೇಲೆ ನಾವು ಅಲ್ಲಿ ರೂಮ್ ಮಾಡೋದಕ್ಕೆ ಅಲ್ಲಿ ಹೋಗಿ ಕಾಯ್ಕೋತೀವಿ. ಸುಮಾರು ಹೊತ್ತು ಕೂತ್ಕೊಂಡಿದ್ದೀವಿ ಅಲ್ಲಿ, ಸುಮಾರು 2 ಅವರ್ ಕಾದೋ ರೂಮ್ಗೋಸ್ಕರ. ಆದರೆ ಒಂದೊಂದು ಫ್ಯಾಮಿಲಿಗೆ ಒಂದೊಂದು ಕಡೆ ರೂಮ್ ಸಿಕ್ಬಿಡ್ತು. ಒಬ್ರಿಗೆ 1.5 ಕಿಲೋಮೀಟ್ರ್ ದೂರ, ಇನ್ನೊಬ್ರಿಗೆ 1 ಕಿಲೋಮೀಟ್ರು. ಹಾಗೆ ನಮಗೆ ದೇವಸ್ಥಾನದ ಹಿಂಭಾಗನೇ ರೂಮ್ ಸಿಕ್ತು. 10 ನಿಮಿಷದಲ್ಲಿ ಇಲ್ಲಿಂದ ನಾವು ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ಬೋದು. ನೋಡಿ, ರೂಮು ಅಷ್ಟೇ ತುಂಬ ಚೆನ್ನಾಗಿತ್ತು. ಇದಕ್ಕೆ 550 ರೂಪಾಯಿ ತಗೋತಾರೆ. ನಾವು ರೂಮ್ನ ಖಾಲಿ ಮಾಡುವಾಗ 500 ರೂಪಾಯಿ ವಾಪಸ್ ಕೊಡ್ತಾರೆ. ನೋಡಿ, ರೂಮ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವೆಲ್ಲ ರೆಡಿಯಾಗಿ ಸ್ನಾನ ಮಾಡಿ ನೋಡಿ, ಆಚೆ ಕಡೆ ನೇಚರು ಇದು. ಅಲ್ಲಿ ಮೆಟ್ಲಿದೆ, ಮೆಟ್ಲು ಇಳ್ದು ಅಲ್ಲಿ ಬಲಗಡೆಗೆ ಕ್ರಾಸ್ ಆದರೆ ಅಲ್ಲೇ ದೇವಸ್ಥಾನ. ನಮಗೆ ಅಷ್ಟು ಹತ್ರ ಸಿಕ್ಕಿದೆ ರೂಮು. ನೋಡಿ, ಇದೇ ನಾವಿದ್ದಿದ್ದು ರೂಮು. ನೋಡಿ, ಈ ಥರ ಮೆಟ್ಲು ಇಳ್ಕೊಂಡು ಹೋಗ್ತೀವಿ. ಇಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಸುಮಾರು ಫೋಟೋಗಳೆಲ್ಲ ತಗೊಂಡೆ ನಾನು ಇಲ್ಲಿ. ನೋಡಿ, ದೇವಸ್ಥಾನದ ಹತ್ರ ಬಂದು ಆಗಲೇ ನಮಗೆ ದರ್ಶನ ಹಿಂದಿನ ದಿನ ಬೆಳಗಿನ ಜಾವ ಸಿಕ್ಕಿತ್ತು. ಅದಕ್ಕೆ ನಾವು ಏನು ಮಾಡ್ದೋ, ಫಸ್ಟು ಊಟಕ್ಕೆ ಹೋದೋ. ಒಂದು 12 ಗಂಟೆ ಆಗಿತ್ತು. ನಾವೆಲ್ಲ ರೆಡಿಯಾಗಿ ನಿಧಾನಕ್ಕೆ ಕೆಳಗಿಳಿದು ಫಸ್ಟು ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಇವರು ನಮ್ಮ ಮನೆಯವರು ಮತ್ತು ಮಕ್ಕಳು ಅವರೆಲ್ಲ ಸ್ನಾನ ಮಾಡಿರಲಿಲ್ಲ ರೂಮಲ್ಲಿ. ಅದಕ್ಕೆ ನಾವು ಕಲ್ಯಾಣಿಲೇ ಸ್ನಾನ ಮಾಡೋದ ಅಂತ ಅವರೆಲ್ಲ ಬಟ್ಟೆ ಎಲ್ಲ ತೊಗೊಂಡಿದ್ರು. ಅದಕ್ಕೆ ಅಲ್ಲಿ ನೀರಲ್ಲಿ ಆಡಿದ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಫಸ್ಟು ಊಟದ ಹಾಲ್ಗೋದೋ. ಊಟ ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ಅನ್ನ, ಸಾಂಬಾರು, ಮಜ್ಜಿಗೆ, ತಿಳಿ ಸಾಂಬಾರು, ಸಿಹಿ ಪೊಂಗಲು ಎಲ್ಲ ಕೊಡ್ತಾರೆ. ತುಂಬ ರಶ್ ಇತ್ತು ಊಟದ ಹಾಲ್ ಮಾತ್ರ. ನೋಡಿ, ಇದೇ ತಿರುಪತಿ ದೇವಸ್ಥಾನದ ಊಟದ ಹಾಲು. ನಾವು ಊಟಕ್ಕೆ ಹೋದೋ. ನೋಡಿ, ಈ ರೀತಿ ಊಟ ಎಲ್ಲ ಬಡಿಸಿದ್ರು. ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಕಲ್ಯಾಣಿಗೆ ಹೋದೋ. ಅಲ್ಲಿಂದ ನಾವು ಅಲ್ಲಿ ಸುಮಾರು 4 ಅವರ್ ನೀರಲ್ಲಿ ಆಡಿದ್ರು ಮಾತ್ರ ಎಲ್ಲ. ನೋಡಿ, ಅನ್ನ ಸಾಂಬಾರು ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ಇದೇ ಕಲ್ಯಾಣಿ. ಇಲ್ಲಿ ಹೋಗಿ ನಮ್ಮ ಮನೆಯವರು ಮತ್ತು ಮಕ್ಕಳು ಎಲ್ಲ 4 ಅವರು, 1 ಗಂಟೆಯಿಂದ 4 ಗಂಟೆ ತನಕ ನೀರಲ್ಲೇ ಆಡಿದ್ರು. ನೀರಿಂದ ಆಚೆನೇ ಬರಲಿಲ್ಲ. ಯಾಕಂದರೆ ತುಂಬ ಬಿಸಿಲಿತ್ತು ತಿರುಪತಿಲಿ, ಸಖತ್ತು ಬಿಸಿಲು ಮಾತ್ರ. ನೋಡಿ, ಈಗ ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿ ಆದರು 4 ಗಂಟೆಗೆ. ಅಷ್ಟರಲ್ಲಿ ನಾವು ವರಾಹಸ್ವಾಮಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾಗ ದೇವಸ್ಥಾನದ ಹತ್ರ ಬಂದು, ದೇವಸ್ಥಾನದ ಹತ್ರ ಬರೋ ಅಷ್ಟರಲ್ಲಿ ಅಲ್ಲೆಲ್ಲ ದೇವ್ರ ಮೆರವಣಿಗೆಗೆ ಆನೆ ಮತ್ತು ಉಯ್ಯಾಲೆಯಲ್ಲಿ ಉತ್ಸವ ದೇವ್ರದ್ದು ಎಲ್ಲ ಮಾಡ್ತಾಯಿದ್ರು, ರೆಡಿ ಮಾಡ್ಕೋತಾಯಿದ್ರು. ನೋಡಿ, ಆನೆ ಈ ಥರ ಎಲ್ಲ ದೇವ್ರನ್ನೆಲ್ಲ ತೊಗೊಬಂದರು. ಮೆರವಣಿಗೆ ಎಲ್ಲ ಬಂದು ದೇವ್ರನ್ನ ಆಮೇಲೆ ಅದನ್ನು ಉಯ್ಯಾಲೆಯಲ್ಲಿಟ್ಟು ಈ ಥರ ಎಲ್ಲ ತೂಗಿ ಸ್ತೋತ್ರ ಎಲ್ಲ ಹೇಳಿದ್ರು ತುಂಬ ಚೆನ್ನಾಗಿ. ನಾನು ಸುಮಾರೊತ್ತು ನೋಡ್ತಾ ನಿಂತಿದ್ದೆ, ವೀಡಿಯೋ ಎಲ್ಲ ಮಾಡಿದೆ.
ಸೀತಾಲೋಲಾವಿತಿ ಸೀತಾಲೋಲೌ ಅಜನಜ.
ಆಮೇಲೆ ದೇವಸ್ಥಾನದ ಹತ್ರ ಬಂದು ನಮ್ಮ ಕುಶ್ಮಿತಾ ಮತ್ತು ಅಕ್ಷು ಇಬ್ಬರು ತುಂಬ ಚೆನ್ನಾಗಿ ಸ್ಲೋ ಮೋಷನ್ ವೀಡಿಯೋ ಎಲ್ಲ ಮಾಡಿದ್ರು. ವೀಡಿಯೋ ಎಲ್ಲ ತೆಗೆದಾದ್ಮೇಲೆ ಅಲ್ಲೆಲ್ಲ ಸುಮಾರು ಹೊತ್ತು ಕೂತಿದ್ದೋ. ಯಾಕಂದರೆ ಮಾರನೇ ದಿನ ಬೆಳಗಿನ ಜಾವ ಇತ್ತಲ್ಲ, 3 ಗಂಟೆಗೆ ದರ್ಶನ. ಅದಕ್ಕೆ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದು ಅಲ್ಲೇ ಸುಮಾರು ಹೊತ್ತು. ಸುಮಾರು ಸಂಜೆ ತನಕ, ನೈಟು 7 ಗಂಟೆ ತನಕ ಅಲ್ಲೇ ಇದ್ದು. ನೋಡಿ, ನಾವು ಹೋದಾಗೆಲ್ಲ ಏನಾದರೂ ಉತ್ಸವ ನಡೀತಾ ಇರುತ್ತೆ, ಅದೇ ನನಗೆ ಖುಷಿ. ಪ್ರತಿ ಸಲನೂ ಹೋದ ವರ್ಷ ಆಗಲಿ ಆಚೆ ವರ್ಷ ಆಗಲಿ ನಾವು ವರ್ಷ ವರ್ಷ ಹೋಗ್ತಾ ಇರ್ತೀವಿ. ಹೋದಾಗೆಲ್ಲ ಏನಾದರೂ ಉತ್ಸವ ನೋಡ್ತೀವಿ. ಅದೇ ನನಗೆ ಒಂಥರ ಸಮಾಧಾನ ಅನಿಸುತ್ತೆ, ಖುಷಿ ಅನಿಸುತ್ತೆ. ನೋಡಿ, ಉಯ್ಯಾಲೆ ಉತ್ಸವ ಎಲ್ಲ ಆದಮೇಲೆ ಮತ್ತೆ ದೇವ್ರನ್ನ ದೇವಸ್ಥಾನ ಸುತ್ತ ಈ ಥರ ಮೆರವಣಿಗೆಗೆ ತಗೊಬಂದರು. ತುಂಬ ಚೆನ್ನಾಗಿತ್ತು, ಸುಮಾರು ಜನ ಸೇರಿದ್ರು. ಅದನ್ನು ನಾವು ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ನೋಡಿ, ಬರ್ತಾಯಿದೆ ದೇವರು. ಇದು ಸಂಜೆ ಸುಮಾರು ಒಂದು 5:30 6 ಗಂಟೆಯಲ್ಲಿ ಈ ವಿಡಿಯೋ ಮಾಡಿದ್ದು ನಾನು.
ಅಲ್ಲಿಂದ ನಾವು ಮಾರ್ನಿಂಗು ದೇವ್ರ ದರ್ಶನಕ್ಕೆ ಹೋದೆವು 3 ಗಂಟೆಗೆ. ಅಲ್ಲಿ ಮೊಬೈಲು ಅಲೋ ಇಲ್ಲ, ಅದಕ್ಕೆ ನಾನು ಆ ವಿಡಿಯೋ ಹಾಕಿಲ್ಲ. ಇದು ದೇವ್ರ ದರ್ಶನ ಎಲ್ಲ ಆದಮೇಲೆ ಹಿಂದಿನ ದಿನದ ವೀಡಿಯೋ. ನಾವು ಕೆಳಗಡೆ ಇಳಿದ್ವಿ. ಕೆಳಗಡೆ ಇಳಿದಾದ್ಮೇಲೆ ಇಸ್ಕಾನ್ ಟೆಂಪಲ್ಗೆ ಹೋದ್ವಿ. ನೋಡಿ, ಇದೇ ಇಸ್ಕಾನ್ ಟೆಂಪಲ್ಲು. ನಾವು ಹೋದಾಗೆಲ್ಲ ವರ್ಷ ವರ್ಷ ಹೋಗ್ತಾ ಇರ್ತೀವಿ. ಅಲ್ಲಿ ತುಂಬ ಚೆನ್ನಾಗಿ ಏನು ತಿಂಡಿಗಳಾಗಲಿ ಜ್ಯೂಸ್ ಆಗಲಿ ಎಲ್ಲ ಕಡಿಮೆ ರೇಟ್ಗೆ 10 ರೂಪಾಯಿಗೆ 20 ರೂಪಾಯಿಗೆಲ್ಲ ಮಾರ್ತಾರೆ. ಆಮೇಲೆ ಸರ ಏನೇ ನಾವು ಐಟಮ್ಸ್ ತೊಗೋತೀವಿ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. ಅಲ್ಲಿ ಇಸ್ಕಾನಿಂದ ಬಂದಾದಮೇಲೆ ನಾವು ಕಪಿಲಾ ತೀರ್ಥಕ್ಕೆ ಹೋದ್ವಿ. ಅಲ್ಲಿ ಮಾತ್ರ ನೀರೇ ಇಲ್ಲ, ನೀರು ಬರುತ್ತೆ ಅಂದ್ಕೊಂಡಿದ್ವಿ. ಇಲ್ಲಿ ಮೇಲಿಂದ ಮಳೆಗಾಲದಲ್ಲಿ ಬೇರೆ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ನೀರು ಬರುತ್ತೆ. ಆದರೆ ಇದು ಬೇಸಿಗೆ ಕಾಲ ಆಗಿರೋದ್ರಿಂದ ಬಿಸಿಲು ಜಾಸ್ತಿ ಇರೋದ್ರಿಂದ ನೀರೇ ಇಲ್ಲ. ನಾವೆಲ್ಲ ತುಂಬ ಎಂಜಾಯ್ ಮಾಡೋದ ನೀರಲ್ಲಿ ಅಂತ ಹೋದರೆ ನೀರೇ ಇರಲಿಲ್ಲ, ತುಂಬ ಬಿಸಿಲಿತ್ತು. ನೋಡಿ, ದೇವಸ್ಥಾನನೂ ತುಂಬ ಫ್ರೀ ಇತ್ತು. ನಾವು ಯಾವ ದೇವಸ್ಥಾನಕ್ಕೆ ಹೋದೋ ಅಲ್ಲೆಲ್ಲ ತುಂಬ ಬೇಗನೆ ದರ್ಶನ ಆಯಿತು. ನಾವು ಬೇರೆ ಟೈಮಲ್ಲಿ ಮುಂದೆ ಹಿಂದಿನ ವರ್ಷದಲ್ಲೆಲ್ಲ ಹೋದಾಗೆಲ್ಲ ತುಂಬ ರಶಲ್ಲಿ ಸಿಗಾಕೋತಿದ್ವಿ. ಇದು ಅಲ್ಮೇಲು ಮಂಗಾಪುರಕ್ಕೆ ಬಂದ್ವಿ, ಅಲ್ಲೂ ಅಷ್ಟೇ ಬೇಗ ದರ್ಶನ ಆಯಿತು. ಇಲ್ಲಿ ನೋಡಿ, ಗಾಂಧಿ ತಾತನ ಥರ ಈ ಥರ ನಿಂತಿದ್ದಾರೆ ಬಿಸಿಲಲ್ಲಿ ಬರಿಗಾಲಲ್ಲಿ. ನಮ್ಗೆ ನೋಡಿ ತುಂಬ ಶಾಕ್ ಆಯಿತು. ನಮಗೆ ಒಂದು ಸೆಕೆಂಡು ನಿಲ್ಲಕ್ಕಾಗ್ತಿರ್ಲಿಲ್ಲ. ಅಲ್ಲಿಂದ ಬಕುಳಾದೇವಿ ದೇವಸ್ಥಾನಕ್ಕೆ ಬಂದು ತುಂಬ ಚೆನ್ನಾಗಿತ್ತು. ನಾವು ಹೋದಾಗ ಬಾಗ್ಲಾಕ್ಬಿಟ್ಟಿದ್ರು, ದರ್ಶನ 4:30ಗೆ ಅಂತ ಹೇಳಿದ್ರು. ನಾವು 4 ಗಂಟೆಗೆ ಹೋಗಿರೋದ್ರಿಂದ ಅರ್ಧ ಗಂಟೆ ವೇಟ್ ಮಾಡಿದ್ವಿ. ಆಮೇಲೆ ಈ ಥರ ಮೆಟ್ಲು ಹತ್ಕೊಂಡು ಹೋಗಬೇಕು. ಅಲ್ಲೋಗಿ ಅಲ್ಲೆಲ್ಲ ದರ್ಶನ ಮಾಡಿದ್ವಿ. ಅಲ್ಲಿಂದ ಶ್ರೀನಿವಾಸ ಮಂಗಾಪುರ ಇದು, ಅಲ್ಲಿಗೆ ಬಂದ್ವಿ. ಅಲ್ಲೂ ಅಷ್ಟೇ ಬೇಗ ದರ್ಶನ ಆಯಿತು. ಇಲ್ಲಿ ಕೊಳ ಎಲ್ಲ ಇದೆ, ನೀರೆಲ್ಲ ತುಂಬ ಫ್ರೆಶ್ ಆಗಿತ್ತು. ನೋಡಿ, ಇದೇ ಕೊಳ. ಇಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲೆಲ್ಲ ಕೈ ಕಾಲೆಲ್ಲ ತೊಳ್ಕೊಂಡು ನೀರೆಲ್ಲ ಹಾಕ್ಕೊಂಡು ದರ್ಶನಕ್ಕೆ ಹೋದ್ವಿ. ಅಲ್ಲೂ ಬೇಗ ದರ್ಶನ ಆಯಿತು. ಇಲ್ಲಿ ವೆಂಕಟೇಶ್ವರ ಮತ್ತು ಪದ್ಮಾವತಿ ದೇವಿ ಮದುವೆ ಆಗಿದ್ದು ಇದೇ ದೇವಸ್ಥಾನದಲ್ಲಿ. ಇಲ್ಲಿ ಯಾರು ಮದುವೆ ಆಗಿಲ್ಲ ಈ ದೇವಸ್ಥಾನಕ್ಕೆ ಬಂದು ಕಂಕಣ ಕಟ್ಟಿಸ್ಕೊಂಡ್ರೆ ಬೇಗ ಮದುವೆ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇದು ದೇವಸ್ಥಾನದ ಆಚೆ ಕಡೆ ಇದು. ಇಲ್ಲೂ ಮೊಬೈಲ್ ಅಲೋ ಇಲ್ಲ, ಅದಕ್ಕೆ ನಾನು ಒಳಗಡೆ ವೀಡಿಯೋ ಮಾಡಲಿಲ್ಲ ಜಾಸ್ತಿ. ಇಲ್ಲೆಲ್ಲ ಕೂತ್ಕೊಂಡು ಗ್ರೂಪ್ ಫೋಟೋ ಎಲ್ಲ ತಗೊಂಡ್ವಿ. ಅಲ್ಲಿಂದ ಗೋವಿಂದರಾಜ ಪಟ್ಟಣಕ್ಕೆ ಬಂದ್ವಿ. ತಿರುಪತಿ ದೇವಸ್ಥಾನದ ಕೆಳಗಡೆ ಇರೋ ದೇವಸ್ಥಾನ. ಎಲ್ಲ ದೇವಸ್ಥಾನದಲ್ಲೂ ಬೇಗ ದರ್ಶನ ಆದರೆ ಇಲ್ಲಿ ತುಂಬ ಲೇಟ್ ಆಯಿತು. ಇಲ್ಲೆಲ್ಲ ದರ್ಶನ ಮಾಡಿಕೊಂಡು ಮಾರನೇ ದಿನ ಬೆಳಗ್ಗೆ ನಾವು ಝೂಗೆ ಹೋದ್ವಿ. ಸುಮಾರು ಜನ ಕಂಚಿಗೆ ಹೋಗಿದ್ರು, ನಾವು ಝೂಗೆ ಬಂದ್ವಿ. ತುಂಬ ಬಿಸಿಲಿರೋದ್ರಿಂದ ಅಲ್ಲಾದರೂ ತಣ್ಣಗಾಗುತ್ತೆ ಅಂತ ಬಂದರೆ ಅಲ್ಲೂ ಸಖತ್ ಬಿಸಿಲು. ಅಲ್ಲೆಲ್ಲ ಪ್ರಾಣಿಗಳೆಲ್ಲ ನೋಡಿಕೊಂಡು ಆಟಾಡಿಕೊಂಡು ತಂಪಾಗಿರೋ ಜಾಗದಲ್ಲೆಲ್ಲ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಫೋಟೋ ವೀಡಿಯೋ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು. ಆದರೆ ಮೈಸೂರು ಝೂನೇ ಚೆನ್ನಾಗಿರೋದು. ಮೈಸೂರು ಝೂ ಅಲ್ಲಿ ಎಷ್ಟು ತಂಪಾಗಿರುತ್ತೆ, ಎಲ್ಲ ಪ್ರಾಣಿ ಪಕ್ಷಿ ಎಲ್ಲ ಇರುತ್ತೆ. ಆದರೆ ಇಲ್ಲಿ ಅಷ್ಟು ಇಲ್ಲ, ಅಷ್ಟು ಇಂಪ್ರೂವ್ಮೆಂಟ್ ಇಲ್ಲ. ಅಲ್ಲೆಲ್ಲ ನೋಡ್ಕೊಂಡಾದಮೇಲೆ ನೈಟು ರೈಲ್ವೆ ಸ್ಟೇಷನ್ಗೆ ರಿಟರ್ನ್ ಮೈಸೂರಿಗೆ ಬರೋದಕ್ಕೆ ಬಂದ್ವಿ. ನೋಡಿ, ಇಲ್ಲೆಲ್ಲ ಕೂತಿದ್ದೀವಿ ಟ್ರೈನ್ಗೋಸ್ಕರ ಕಾಯ್ಕೊಂಡು. ಟ್ರೈನ್ ಬಂದಮೇಲೆ ಟ್ರೈನ್ ಹತ್ತಿದ್ವಿ.
ನಾವು ಸ್ಲೀಪಿಂಗ್ ಕೋಚ್ ಮಾಡಿಸಿರೋದ್ರಿಂದ ನಂಗೆ ತುಂಬ ಇದರಲ್ಲೇ ಟ್ರೈನಲ್ಲೇ ಹೋಗೋಕೆ ಇಷ್ಟಪಡ್ತೀನಿ ನಾನು. ಕಾರು ಮತ್ತು ಬಸ್ಸು ಯಾವುದ್ರಲ್ಲೂ ನಾನು ತಿರುಪತಿಗೆ ಹೋಗೋಕೆ ಇಷ್ಟಪಡಲ್ಲ. ಹಾಯಾಗಿ ಮನಿಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ನೈಟು ನಮ್ಮ ಮನೆಯವರು ಬೆಡ್ಶೀಟು ಆಮೇಲೆ ಇದು ತಗೊಬಂದಿದ್ರು ತಲೆಗೆ ಹಾಕ್ಕೊಳ್ಳೋದಕ್ಕೆ ದಿಂಬು, ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಮಲ್ಗೋದಕ್ಕೆ. ತುಂಬ ಚೆನ್ನಾಗಿ ಆಯಾಸ ಆಗಿರೋದ್ರಿಂದ ತುಂಬ ಚೆನ್ನಾಗಿ ನಿದ್ದೆ ಮಾಡ್ದೋ. ಇದು ಮಾರನೇ ದಿನ ಬೆಳಗ್ಗೆ ಇನ್ನೇನು ಮಂಡ್ಯ ಸಿಗಬೇಕು ಅನ್ನೋ ಟೈಮಲ್ಲಿ ಈ ವಿಡಿಯೋ ಮಾಡಿದ್ದು. ಎಲ್ಲರೂ ಸುಮಾರು ಜನ ಮೈಸೂರಲ್ಲಿ ಇಳಿತಿದ್ರು. ನಾವು ಮತ್ತು ನಮ್ಮ ಮನೆಯವರು, ನಮ್ಮೂರವ್ರು ಬಂದಿದ್ದರು, ಅವ್ರ ಫ್ಯಾಮಿಲಿ, ನಾವು ಮತ್ತು ನಮ್ಮ ಮೈದ ಅವರೆಲ್ಲ ಮಂಡ್ಯದಲ್ಲೇ ಇಳ್ಕೊಂಡ್ವಿ. ನೋಡಿ, ಮಂಡ್ಯ ಬಂತು, ಈಗ ಇಳ್ಕೊಂಡ್ವಿ. ಎಲ್ಲರಿಗೂ ಬಾಯ್ ಮಾಡಿದ್ವಿ. ಅಯ್ಯೋ, ನನಗೆ ತುಂಬ ಒಂಥರ ಬೇಜಾರಾಯ್ತಿತ್ತು ಹೋಗೋದಕ್ಕೆ, ಎಲ್ಲರೂ ಜೊತೆಗಿದ್ವಲ್ಲ ಅದಕ್ಕೆ. ಆಮೇಲೆ ನಮ್ಮ ಕುಶ್ಮಿತಾ ಜೀವಿತು ಬೇಜಾರು ಮಾಡ್ಕೊಬಿಟ್ರು ತುಂಬ, ನಾವು ಇಳಿತಾ ಇದ್ದೀವಿ ಅಂತ. ಅವ್ರಿಗೆಲ್ಲ ಬಾಯ್ ಮಾಡ್ದೋ, ಸಪ್ಪಗೆ ಮಾಡ್ಕೊಬಿಟ್ರು ಅವರು ಮುಖನೆಲ್ಲ. ಅಲ್ಲಿಂದ ಇಳ್ದಾದ್ಮೇಲೆ ಊರಿಗೆ ಬರಬೇಕಲ್ಲ, ಮಂಡ್ಯಕ್ಕೆ ಬಂದ್ವಿ. ಮಂಡ್ಯದಿಂದ ಬಂದು ಏನೇನು ಬೇಕು ಸಾಮಾನೆಲ್ಲ, ಹೂವು, ತರಕಾರಿ ಎಲ್ಲ ತಗೊಂಡು ಮನೆಗೆ ಬಂದ್ವಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹೀಗೆ ಎನ್ಕರೇಜ್ ಮಾಡಿ. Thanks.